ನಮಸ್ಕಾರ. ಇಂದಿನ ನಮ್ಮ ವಿಶೇಷ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಆಮ್, ಸ್ವಲ್ಪ ಸೂಕ್ಷ್ಮವಾದ ಮತ್ತೆ ಸಂಕೀರ್ಣವಾದ ವಿಷಯದ ಬಗ್ಗೆ ಮಾತಾಡೋಣ ಅಂತಿದ್ದೀವಿ. ಭಾರತೀಯ ಸಮಾಜದಲ್ಲಿ ಆಳವಾಗಿ ಬೇರೂರಿರುವ ಕೋಮುವಾದ.
ಹ್ಮ್ ನಮ್ಮ ಈ ಚರ್ಚೆಗೆ ಮುಖ್ಯವಾಗಿ Upsc ಪರೀಕ್ಷೆಗೆ ಸಂಬಂಧಿಸಿದ ಕೆಲವು ಅಧ್ಯಯನ ಸಾಮಗ್ರಿಗಳಿವೆ. ಅದರಲ್ಲೂ ಕೋಮುವಾದ ಭಾರತೀಯ ಸಮಾಜ ಅನ್ನೋ ಒಂದು ಡಾಕ್ಯುಮೆಂಟ್ನ ಆಧಾರದಲ್ಲಿ ಮಾತಾಡ್ತೀವಿ. ಸೊ ನಮ್ಮ ಉದ್ದೇಶ ಏನು ಅಂದ್ರೆ, ಕೋಮುವಾದ ಅಂದ್ರೆ ಏನು, ಅದರ ಹಿನ್ನೆಲೆ ಏನು, ಭಾರತದಲ್ಲಿ ಇದು ಹೇಗೆ ಬಂತು, ಪರಿಣಾಮಗಳೇನು, ಮತ್ತೆ ಇದಕ್ಕೆ ಪರಿಹಾರಗಳೇನಾದರೂ ಇದೆಯಾ, ಇದನ್ನೆಲ್ಲ ನೋಡೋಣ.
ಹೌದು. ಈಗ ಕೋಮುವಾದ ಅಂತ ಹೇಳಿದಾಗ ಅತಿ ಸರಳವಾಗಿ ಹೇಳೋದಾದ್ರೆ ತಮ್ಮದೇ ಒಂದು ಸಮುದಾಯದ ಬಗ್ಗೆ ಒಂದು ಅತಿಯಾದ ಅಭಿಮಾನ, ಕೆಲವೊಮ್ಮೆ ಅದನ್ನ ಕುರುಡು ಅಭಿಮಾನ ಅಂತನೂ ಹೇಳ್ಬೋದು.
ಹ್ಮ್
ಭಾರತದಲ್ಲಿ ಇದು ಹೆಚ್ಚಾಗಿ ಧರ್ಮದ ಆಧಾರದ ಮೇಲೆ ಕಾಣಿಸ್ಕೊಳ್ಳುತ್ತೆ. ಅಂದ್ರೆ ತಮ್ಮ ಧರ್ಮದ ಬಗ್ಗೆ ಒಂದು ಅನಾರೋಗ್ಯಕರವಾದ ನಿಷ್ಠೆ ಅಂತ ಹೇಳ್ಬೋದು.
ಓಕೆ.
ಮತ್ತೆ ಬೇರೆ ಧರ್ಮದವರ ಹಿತಾಸಕ್ತಿಗಳು ತಮ್ಮ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿವೆ ಅಥವಾ ಅವರಿಂದ ನಮಗೆ ತೊಂದರೆ ಇದೆ ಅನ್ನೋ ಒಂದು ನಂಬಿಕೆ ಬೆಳೆಸ್ಕೊಳ್ಳೋದು. ಇದು ಬರೀ ನಂಬಿಕೆ ಮಟ್ಟದಲ್ಲೇ ಇರುತ್ತಾ ಅಥವಾ ಬೇರೆ ರೀತಿ ಕಾಣಿಸ್ಕೊಳ್ಳುತ್ತಾ?
ಇಲ್ಲ ಇಲ್ಲ, ಬರೀ ನಂಬಿಕೆ ಅಲ್ಲ, ಇದು ಆಚರಣೆಯಲ್ಲೂ ಕಾಣಿಸ್ತೆ. ಧಾರ್ಮಿಕ ಗುಂಪುಗಳ ನಡುವೆ ಉದ್ವಿಗ್ನತೆ, ಅಪನಂಬಿಕೆ, ಕೆಲವೊಮ್ಮೆ ಸಂಘರ್ಷ, ಗಲಭೆಗಳು ಈ ರೂಪದಲ್ಲೂ ಬರುತ್ತೆ.
ಹೌದು.
ಇನ್ನು ಕೆಲವೊಮ್ಮೆ ಅಷ್ಟು ನೇರವಾಗಿ ಕಾಣಿಸ್ದೆ ಉದ್ಯೋಗ, ಶಿಕ್ಷಣ, ಸಾರ್ವಜನಿಕ ಸೌಲಭ್ಯಗಳು ಈ ವಿಷಯಗಳಲ್ಲಿ ಒಂದು ಗುಂಪಿನ ವಿರುದ್ಧ ತಾರತಮ್ಯ ಮಾಡೋ ರೂಪದಲ್ಲೂ ಇರುತ್ತೆ.
ನಮ್ಮ ಮೂಲಗಳಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಕೆಲವರು ಧರ್ಮವನ್ನ ನೈತಿಕ ಮಾರ್ಗದರ್ಶನ ಅಂತ ನೋಡೋದಕ್ಕಿಂತ ಹೆಚ್ಚಾಗಿ ತಮ್ಮ ರಾಜಕೀಯ ಲಾಭಕ್ಕೆ, ಅಧಿಕಾರಕ್ಕೆ ಒಂದು ಅಸ್ತ್ರವಾಗಿ ಬಳಸ್ತಾರೆ ಅಂತ. ಇದು ಹೇಗ್ ಸಾಧ್ಯವಾಗುತ್ತೆ?
ಖಂಡಿತ. ಮೂಲಭೂತವಾಗಿ ಕೋಮುವಾದ ಒಂದು ಸಿದ್ಧಾಂತವಾಗಿ ಧರ್ಮವನ್ನು ರಾಜಕೀಯಕ್ಕಾಗಿ ಬಳಸ್ಕೊಳ್ಳುತ್ತೆ.
ಹ್ಮ್.
ಇದೇನ್ ಮಾಡುತ್ತೆ ಅಂದ್ರೆ, ಒಂದು ಧಾರ್ಮಿಕ ಗುಂಪಿನ ಒಳಗಡೆ ಇರುವ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳನ್ನ, ಸಾಮಾಜಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಅದನ್ನೆಲ್ಲ ಮರೆಮಾಚ್ಬಿಡುತ್ತೆ.
ಓ.
ನಾವೆಲ್ಲ ಒಂದು, ನಮ್ಮ ಶತ್ರುಗಳು ಬೇರೆಯವರು ಅನ್ನೋ ಒಂದು ಭಾವನೆಯನ್ನ ಬಲವಾಗಿ ಬಿತ್ತುತ್ತೆ. ಆ ಮೂಲಕ ಬೇರೆ ಸಮುದಾಯಗಳ ವಿರುದ್ಧ ಒಂದು ಕೃತಕವಾದ ಏಕತೆಯನ್ನ ಸೃಷ್ಟಿ ಮಾಡುತ್ತೆ.
ಇದ್ರಿಂದ ಸಹಜವಾಗಿ
ಹೌದು, ಇದರಿಂದ ಸಂಪ್ರದಾಯವಾದಿ ಧೋರಣೆಗಳು, ಅಸಹಿಷ್ಣುತೆ ಮತ್ತೆ ಬೇರೆ ಧರ್ಮಗಳ ಬಗ್ಗೆ ದ್ವೇಷ ಇದೆಲ್ಲ ಜಾಸ್ತಿಯಾಗುತ್ತೆ, ಸಮಾಜ ಒಡೆದು ಹೋಗುತ್ತೆ.
ಸರಿ. ನಮ್ಮ ಆಧಾರ ಸಾಮಗ್ರಿಗಳು ಕೋಮುವಾದದ ಸಿದ್ಧಾಂತದಲ್ಲಿ ಒಂದು ಮೂರು ಹಂತಗಳನ್ನ ಗುರುತಿಸ್ತವೆ ಅಲ್ವಾ? ಮೊದಲನೇದು ಸೌಮ್ಯ ಹಂತ ಅಂತ.
ಹೌದು, ಸೌಮ್ಯ ಹಂತ.
ಅಂದ್ರೆ ಒಂದೇ ಧರ್ಮದ ಜನರಿಗೆಲ್ಲ ಒಂದೇ ತರಹದ ರಾಜಕೀಯ, ಆರ್ಥಿಕ, ಸಾಮಾಜಿಕ ಹಿತಾಸಕ್ತಿಗಳು ಇರುತ್ತೆ ಅನ್ನೋ ಒಂದು ನಂಬಿಕೆ.
ಇದು ಕೇಳೋಕೆ ಸಹಜ ಅನ್ಸ್ಬೋದು, ಆದ್ರೆ ವಾಸ್ತವದಲ್ಲಿ ಒಂದು ಧರ್ಮದ ಒಳಗೇನೆ ಎಷ್ಟೊಂದು ವೈವಿಧ್ಯತೆ ಇರುತ್ತೆ ಅಲ್ವಾ?
ಖಚಿತವಾಗಿಯೂ.
ಅದೇ ಅದೇ ಮುಂದಿನ ಹಂತಕ್ಕೆ ದಾರಿ ಮಾಡ್ಕೊಡುತ್ತೆ. ಅದೇ ಮಧ್ಯಮ ಹಂತ.
ಮಧ್ಯಮ ಅಂತ. ಓಕೆ. ಇಲ್ಲಿ ಭಾರತದಂತಹ ಬಹುಧರ್ಮೀಯ ಸಮಾಜದಲ್ಲಿ ಒಂದು ಧರ್ಮದವರ ಲೌಕಿಕ ಹಿತಾಸಕ್ತಿಗಳು, ಅಂದ್ರೆ ಆರ್ಥಿಕ, ರಾಜಕೀಯ ವಿಷಯಗಳು, ಅವು ಇನ್ನೊಂದು ಧರ್ಮದವರ ಹಿತಾಸಕ್ತಿಗಳಿಗಿಂತ ಬೇರೆ, ಕೆಲವೊಮ್ಮೆ ವಿರುದ್ಧವಾಗಿಯೂ ಇರಬಹುದು ಅನ್ನೋ ಭಾವನೆ ಬಲವಾಗುತ್ತೆ.
ಹ್ಮ್ ಇಲ್ಲಿಂದ ನಾವು ಮತ್ತು ಅವರು ಅನ್ನೋ ವಿಭಜನೆ ಶುರುವಾಗುತ್ತೆ.
ಕರೆಕ್ಟ್, ಸ್ಪಷ್ಟವಾಗುತ್ತೆ.
ಮತ್ತು ಕೊನೆಯದಾಗಿ ಅತಿ ಅಪಾಯಕಾರಿ ಹಂತ, ತೀವ್ರ ಹಂತ.
ಹೌದು, ಈ ಹಂತದಲ್ಲಿ ಬೇರೆ ಬೇರೆ ಧಾರ್ಮಿಕ ಸಮುದಾಯಗಳ ಹಿತಾಸಕ್ತಿಗಳು ಬರೀ ಬೇರೆ ಬೇರೆ ಅಲ್ಲ, ಅವು ಪರಸ್ಪರ ವಿರುದ್ಧವಾದವು. ಹೊಂದಾಣಿಕೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅನ್ನೋ ಮಟ್ಟಿಗೆ ನಂಬಲಾಗುತ್ತೆ.
ಇದು ನೇರವಾಗಿ ಸಂಘರ್ಷಕ್ಕೆ ದಾರಿ ಮಾಡುತ್ತೆ.
ಖಂಡಿತ. ದ್ವೇಷ, ಸಂಘರ್ಷ, ಹಿಂಸೆ ಎಲ್ಲದಕ್ಕೂ. ಈ ತೀವ್ರ ಹಂತದ ಕೆಲವು ಲಕ್ಷಣಗಳನ್ನು ನೋಡಿದ್ರೆ ಗೊತ್ತಾಗತ್ತೆ.
ಹೇಳಿ.
ಬೇರೆ ಧರ್ಮಗಳ ಬಗ್ಗೆ ತೀವ್ರವಾದ ದ್ವೇಷವನ್ನ ಹರಡುವುದು, ಸಮುದಾಯಗಳ ನಡುವೆ ಅಪನಂಬಿಕೆ, ಭಯದ ವಾತಾವರಣ ಸೃಷ್ಟಿಸುವುದು, ಬೇರೆಯವರ ಮೌಲ್ಯಗಳನ್ನ, ಆಚರಣೆಗಳನ್ನ ಕೀಳಾಗಿ ನೋಡೋದು, ಕೆಲವೊಮ್ಮೆ ಅದನ್ನ ನಾಶ ಮಾಡೋಕ್ಕೂ ಪ್ರಯತ್ನ ಪಡೋದು, ಇವೆಲ್ಲ ಸೇರಿದೆ.
ಹ್ಮ್ ಓ ದೇವ್ರೇ.
ಮತ್ತೆ ತಮ್ಮ ಗುರಿ ಸಾಧಿಸೋಕೆ ಬಲಪ್ರಯೋಗ, ವಂಚನೆ, ಆರ್ಥಿಕ ಆಮಿಷಗಳನ್ನ ಒಡ್ಡೋದು, ಕೆಲವೊಮ್ಮೆ ಹೊರಗಿನ ಶಕ್ತಿಗಳ ಸಹಾಯ ಪಡೆಯೋಕ್ಕೂ ಹೇಸಲ್ಲ ಇವರು.
ಹೌದು, ಒಬ್ಬ ಕೋಮುವಾದಿ ವ್ಯಕ್ತಿ ತನ್ನ ಧರ್ಮವೇ ಶ್ರೇಷ್ಠ ಅಂದ್ಕೊಳ್ಳೋದು ಮಾತ್ರ ಅಲ್ಲ, ದೇಶದ ಬೇರೆ ನಾಗರಿಕರನ್ನ ಬರೀ ನಾಗರಿಕರು ಅಂತ ನೋಡ್ದೆ ಇಂಥ ಧರ್ಮದವರು ಅಂತ ನೋಡಿ ಅವರ ಹಕ್ಕುಗಳನ್ನ ಕಡೆಗಣಿಸುವ ಮನಸ್ಥಿತಿ ಬೆಳೆಸ್ಕೊಳ್ತಾನೆ. ಸರಿ, ಹಾಗಾದ್ರೆ ಭಾರತದಲ್ಲಿ ಈ ಕೋಮುವಾದ ಇಷ್ಟೊಂದು ಆಳವಾಗಿ ಬೇರೂರೋಕೆ ಕಾರಣಗಳೇನು? ನಮ್ಮ ಮೂಲಗಳು ಹಲವಾರು ಕಾರಣಗಳನ್ನ ಹೇಳ್ತವೆ: ಐತಿಹಾಸಿಕ, ರಾಜಕೀಯ, ಆರ್ಥಿಕ, ಸಾಮಾಜಿಕ.
ಹೌದು, ಮಾನಸಿಕ ಕಾರಣಗಳು ಇವೆ, ಮಾಧ್ಯಮಗಳ ಪಾತ್ರವೂ ಇದೆ. ಒಂದೊಂದಾಗಿ ನೋಡೋಣ.
ಮೊದಲು ಐತಿಹಾಸಿಕ ಕಾರಣಗಳನ್ನ ನೋಡೋಣವಾ?
ಖಂಡಿತ. ಐತಿಹಾಸಿಕವಾಗಿ ನೋಡಿದ್ರೆ ಬ್ರಿಟಿಷ್ ಆಡಳಿತದ ಪಾತ್ರ ತುಂಬಾ ದೊಡ್ಡದು. ಅವರ ಇತಿಹಾಸಕಾರರು ಭಾರತದ ಇತಿಹಾಸವನ್ನ ಒಂದ್ ರೀತಿ ಸರಳೀಕರಿಸಿ ಬರೆದ್ರು. ಪ್ರಾಚೀನ ಕಾಲ ಹಿಂದೂಗಳದ್ದು, ಮಧ್ಯಕಾಲ ಮುಸ್ಲಿಮರ್ದು. ಆ ಕಾಲದಲ್ಲಿ ಹಿಂದೂಗಳನ್ನು ತುಳಿದ್ರು ಅನ್ನೋ ಹಾಗೆ.
ಹ್ಮ್ ಇದು ಪೂರ್ತಿ ಸತ್ಯ ಅಲ್ವಾ ಅಲ್ವಾ?
ಖಂಡಿತ ಅಲ್ಲ. ಆದರೆ ಈ ಕಥನ ಕೋಮು ದ್ವೇಷಕ್ಕೆ ಒಂದು ಕಾರಣವಾಯಿತು. ಇದರ ಜೊತೆ ಅವರ ಒಡೆದು ಆಳುನ ನೀತಿ, ಡಿವೈಡ್ ಅಂಡ್ ರೂಲ್, ಅದು ಬಹಳ ಮುಖ್ಯ.
ಆ ಒಡೆದು ಆಳುವ ನೀತಿ ಅಂದ್ರೆ ಸ್ವಲ್ಪ ವಿವರಿಸ್ತೀರಾ?
ಅಂದ್ರೆ ಭಾರತೀಯರ ನಡುವೆ, ಮುಖ್ಯವಾಗಿ ಹಿಂದೂಗಳು ಮತ್ತು ಮುಸ್ಲಿಮರ ನಡುವೆ ಭೇದಗಳನ್ನು ಸೃಷ್ಟಿ ಮಾಡಿ ಅದನ್ನ ದೊಡ್ಡದು ಮಾಡಿ ತಾವು ಅಧಿಕಾರದಲ್ಲಿರೋದು.
ಓ, ಓಕೆ.
ಉದಾಹರಣೆಗೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಮಾರ್ಲೆ ಮಿಂಟೋ ಸುಧಾರಣೆಗಳ ಮೂಲಕ ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರಗಳನ್ನು, ಸೆಪರೇಟ್ ಎಲೆಕ್ಟೊರೇಟ್ಸ್ ಕೊಟ್ಟರು.
ಅಂದ್ರೆ?
ಅಂದ್ರೆ ಮುಸ್ಲಿಂ ಅಭ್ಯರ್ಥಿಗಳಿಗೆ ಮುಸ್ಲಿಮರು ಮಾತ್ರ ವೋಟ್ ಮಾಡೋ ವ್ಯವಸ್ಥೆ. ಇದು ರಾಜಕೀಯವಾಗಿ ಧರ್ಮದ ಆಧಾರದ ಮೇಲೆ ಜನರನ್ನು ಒಡೆಯೋ ಒಂದು ದೊಡ್ಡ ಹೆಜ್ಜೆ ಆಗಿತ್ತು.
ಹೌದಲ್ವೇ?
ಆಮೇಲೆ ಇದೇ ಥರ ಸಿಖ್ಖರಿಗೆ, ಆಂಗ್ಲೋ ಇಂಡಿಯನ್ನರಿಗೂ ವಿಸ್ತರಿಸಿದ್ರು.
ಇದರ ಜೊತೆಗೆ ರಾಜಕೀಯ ಕಾರಣಗಳೂ ಇವೆ ಅಲ್ವಾ?
ಖಂಡಿತ. ನಮ್ಮ ಮೂಲಗಳು ಹೇಳೋ ಹಾಗೆ ಕೆಲವು ಹಿಂದೂ ಮತ್ತು ಮುಸ್ಲಿಂ ನಾಯಕರು ತಮ್ಮ ತಮ್ಮ ಸಮುದಾಯದ ಹಿತಾಸಕ್ತಿಗಳ ಹೆಸರಲ್ಲಿ ರಾಜಕೀಯ ಲಾಭ ಪಡೆಯೋಕೆ ಕೋಮುವಾದವನ್ನು ಬಳಸ್ಕೊಂಡ್ರು.
ಹ್ಮ್
ಆ ಪ್ರತ್ಯೇಕ ಚುನಾವಣಾ ಕ್ಷೇತ್ರದ ಬೇಡಿಕೆ, ಮುಸ್ಲಿಂ ಲೀಗ್ನ ಸ್ಥಾಪನೆ, ಇದೆಲ್ಲ ಆ ರಾಜಕೀಯದ ಭಾಗವೇ. ಇನ್ನು ದೇಶದ ವಿಭಜನೆಯಂತೂ ಈ ದ್ವೇಷದ ಭಾವನೆಗಳನ್ನ ಇನ್ನೂ ಜಾಸ್ತಿ ಮಾಡ್ತು.
ಆರ್ಥಿಕ ಕಾರಣಗಳ ಪಾತ್ರ ಏನು? ಅದನ್ನೂ ಕಡೆಗಣಿಸೋ ಹಾಗೆ ಇಲ್ಲ ಅಂತ ಅನಿಸ್ತೆ.
ಖಂಡಿತ ಇಲ್ಲ. ಒಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಆರ್ಥಿಕ ಅಸಮಾನತೆ ಮತ್ತೆ ಉದ್ಯೋಗಾವಕಾಶಗಳ ಕೊರತೆ ಇದೆಯಲ್ಲ, ಅದು ಕೋಮು ಭಾವನೆಗಳನ್ನ ಕೆರಳಿಸೋಕೆ ಒಂದು ದೊಡ್ಡ ಸಾಧನ ಆಗುತ್ತೆ.
ಹೌದಾ?
ಹೌದು. ಮೂಲಗಳ ಪ್ರಕಾರ ಇದು ಬರೀ ಧಾರ್ಮಿಕ ಸಮಸ್ಯೆ ಅಲ್ಲ, ಆರ್ಥಿಕ ಪೈಪೋಟಿಯೂ ಇದರ ಹಿಂದೆ ಇದೆ. ಉದಾಹರಣೆಗೆ ಬ್ರಿಟಿಷರ ಕಾಲದಲ್ಲಿ ಶಿಕ್ಷಣದಲ್ಲಿ ಮುಸ್ಲಿಂ ಮಧ್ಯಮ ವರ್ಗ ಹಿಂದೂ ಮಧ್ಯಮ ವರ್ಗಕ್ಕಿಂತ ಸ್ವಲ್ಪ ಹಿಂದೆ ಇತ್ತು.
ಹ್ಮ್
ಅದರಿಂದ ಸರ್ಕಾರಿ ಉದ್ಯೋಗಗಳಲ್ಲಿ ಅವರ ಪಾಲು ಕಡಿಮೆ ಇತ್ತು. ಆಗ ಆರ್ಥಿಕ ಅವಕಾಶಗಳು ಕಡಿಮೆ ಇದ್ದಿದ್ರಿಂದ ಸರ್ಕಾರಿ ಕೆಲಸಕ್ಕೆ ಬಹಳ ಬೇಡಿಕೆ. ಈ ಅಸಮಾನತೆ ಪ್ರತ್ಯೇಕತೆಯ ಭಾವನೆಗೆ, ಆಮೇಲೆ ಪಾಕಿಸ್ತಾನದ ಬೇಡಿಕೆಗೆ ಒಂದು ಕಾರಣವಾಯಿತು ಅಂತಲೂ ವಿಶ್ಲೇಷಿಸಲಾಗುತ್ತೆ.
ಈ ಹಿನ್ನೆಲೆಯಲ್ಲಿ ಕೇರಳದ ಮೋಪ್ಲಾ ದಂಗೆ ಬಗ್ಗೆ ನಮ್ಮ ಮೂಲಗಳು ಉಲ್ಲೇಖಿಸುತ್ತವೆ ಅಲ್ವಾ? ಅದನ್ನ ಕೆಲವರು ಕೋಮು ಗಲಭೆ ಅಂತಾರೆ, ಆದ್ರೆ ಅದರ ಮೂಲ ಬೇರೆ ಇತ್ತು ಅಂತನೂ ಹೇಳ್ತಾರೆ.
ಹೌದು, ಮೂಲತಃ ಅದು ಬ್ರಿಟಿಷ್ ಆಡಳಿತ ಮತ್ತೆ ಸ್ಥಳೀಯ ಜಮೀನ್ದಾರರ ಶೋಷಣೆ ವಿರುದ್ಧ ನಡೆದ ರೈತರ, ಗೇಣಿದಾರರ ಹೋರಾಟ ಆಗಿದ್ರು.
ಓ.
ಈ ಆರ್ಥಿಕ ಸಂಘರ್ಷಕ್ಕೆ ಆಮೇಲೆ ಕೋಮು ಬಣ್ಣ ಬಳಿಯಲಾಯಿತು.
ಅಂದ್ರೆ ಕೋಮುವಾದ ಹೇಗೆ ಬೇರೆ ಸಮಸ್ಯೆಗಳನ್ನ ಮರೆಮಾಚೋಕೆ ಬಳಕೆ ಆಗುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆಯಾಯಿತು.
ಖಂಡಿತ.
ಇನ್ನು ಸಾಮಾಜಿಕ ಕಾರಣಗಳು, ಗೋಹತ್ಯೆ, ಭಾಷಾ ವಿವಾದಗಳು.
ಹೌದು, ಗೋಹತ್ಯೆ, ಹಿಂದಿ ಉರ್ದು ಭಾಷಾ ವಿವಾದ, ಮತಾಂತರ ಪ್ರಯತ್ನಗಳು, ಈ ತರಹದ ವಿಷಯಗಳು ಸಮುದಾಯಗಳ ನಡುವೆ ಗೋಡೆ ಕಟ್ಟಿದವು. ಜೊತೆಗೆ ಆಚರಣೆಗಳಲ್ಲಿ, ಸಂಪ್ರದಾಯಗಳಲ್ಲಿರೋ ವ್ಯತ್ಯಾಸಗಳನ್ನು ದೊಡ್ಡದು ಮಾಡಿ ನಾವು ಬೇರೆ, ಅವರು ಬೇರೆ ಅನ್ನೋ ಭಾವನೆಯನ್ನ ಗಟ್ಟಿ ಮಾಡಲಾಯಿತು.
ಹ್ಮ್
ಇದರ ಜೊತೆಗೆ ಮಾನಸಿಕ ಕಾರಣಗಳೂ ಇವೆ. ಪರಸ್ಪರ ಅಪನಂಬಿಕೆ, ಭಯ, ಅವರು ನಮಗೆ ಕೆಟ್ಟದ್ದು ಮಾಡ್ತಾರೆ ಅನ್ನೋ ಗ್ರಹಿಕೆ, ಇವೆಲ್ಲವೂ ದ್ವೇಷವನ್ನ, ಕೋಪವನ್ನ ಹುಟ್ಟುಹಾಕತ್ತೆ.
ಮಾಧ್ಯಮಗಳ ಪಾತ್ರದ ಬಗ್ಗೆನೂ ಹೇಳಿದ್ರಿ.
ಹೌದು, ಮಾಧ್ಯಮಗಳ ಪಾತ್ರವನ್ನು ನಮ್ಮ ಮೂಲಗಳು ಹೇಳ್ತವೆ. ಕೆಲವೊಮ್ಮೆ ಸುದ್ದಿಗಳನ್ನ ತುಂಬಾ ಸೆನ್ಸೇಷನಲ್ ಮಾಡೋದು, ವದಂತಿಗಳನ್ನ ಹರಡೋದು, ಇದು ಉದ್ವಿಗ್ನತೆಯನ್ನ ಹೆಚ್ಚಿಸಿ ಗಲಭೆಗಳಿಗೆ ಕಾರಣ ಆಗಬಹುದು.
ಈಗಂತೂ ಸಾಮಾಜಿಕ ಮಾಧ್ಯಮಗಳು.
ಹೌದು, ಅವುಗಳ ಮೂಲಕ ಇಂತಹ ವಿಷಯಗಳು ಬಹಳ ಬೇಗ ಹರಡುತ್ತೆ.
ಕ್ಷಣ ಮಾತ್ರದಲ್ಲೇ ಹರಡುತ್ತೆ.
ಸರಿ, ಈಗ ಸ್ವಲ್ಪ ಇತಿಹಾಸದ ಪುಟಗಳನ್ನ ನೋಡೋಣ. ಭಾರತದಲ್ಲಿ ಈ ಕೋಮುವಾದದ ಬೇರುಗಳು ಎಷ್ಟು ಹಳೆಯವು? ಪ್ರಾಚೀನ ಭಾರತದಲ್ಲಿ ಹೇಗಿತ್ತು ಪರಿಸ್ಥಿತಿ?
ಪ್ರಾಚೀನ ಭಾರತದಲ್ಲಿ ಸಾಮಾನ್ಯವಾಗಿ ಬೇರೆ ಬೇರೆ ಧಾರ್ಮಿಕ ಸಮುದಾಯಗಳು ಒಟ್ಟಿಗೆ ಶಾಂತಿಯಿಂದ ಇದ್ರು ಅನ್ನೋದಕ್ಕೆ ಸಾಕಷ್ಟು ಪುರಾವೆಗಳು ಸಿಗ್ತವೆ.
ಹ್ಮ್
ಪರಸ್ಪರರ ಸಂಸ್ಕೃತಿ ಸಂಪ್ರದಾಯಗಳಿಗೆ ಗೌರವ ಇತ್ತು. ಉದಾಹರಣೆಗೆ ಸಾಮ್ರಾಟ್ ಅಶೋಕನ್ನೇ ನೋಡಿ. ಧಾರ್ಮಿಕ ಸಹಿಷ್ಣುತೆಯನ್ನು ಪ್ರತಿಪಾದಿಸಿದ, ತನ್ನ ಧಮ್ಮನೀತಿಯ ಮೂಲಕ ನೈತಿಕತೆಗೆ ಒತ್ತು ಕೊಟ್ಟ.
ಮಧ್ಯಕಾಲೀನ ಭಾರತದ ಬಗ್ಗೆ ಏನ್ ಹೇಳ್ತೀರಿ? ಅಲ್ಲಿ ಕೆಲವೊಮ್ಮೆ ಸಂಘರ್ಷಗಳು ನಡೆದಿದ್ದವು ಅನ್ನೋ ಒಂದು ಚಿತ್ರಣ ಇದೆಯಲ್ಲ?
ಹೌದು, ಆದರೆ ಅದನ್ನ ಅಷ್ಟು ಸರಳವಾಗಿ ನೋಡೋದು ತಪ್ಪು. ಅಕ್ಬರ್ನಂತಹ ಆಡಳಿತಗಾರರಿದ್ರು. ಅವರು ದಿನ್ ಎ ಇಲಾಹಿ ತರಲು ಪ್ರಯತ್ನಪಟ್ರು. ಇಬಾದತ್ ಖಾನಾದಾಗಿ ಬೇರೆ ಬೇರೆ ಧರ್ಮಗಳ ವಿದ್ವಾಂಸರ ಜೊತೆ ಚರ್ಚೆ ಮಾಡ್ತಿದ್ರು. ಹಿಂದೂಗಳ ಮೇಲಿನ ಜಿಜಿಯಾ ಕರವನ್ನ ರದ್ದು ಮಾಡಿದ್ರು. ಇವೆಲ್ಲ ಸಹಿಷ್ಣುತೆಗೆ ಉದಾಹರಣೆಗಳು.
ಆದರೆ
ಆದರೆ ಔರಂಗಜೇಬ್ನಂಥ ಕಠಿಣ ಧೋರಣೆಯ ಆಡಳಿತಗಾರರು ಇದ್ರು. ಅವರು ಜಿಜಿಯಾವನ್ನ ಮತ್ತೆ ತಂದ್ರು, ದೇವಸ್ಥಾನಗಳನ್ನ ನಾಶ ಮಾಡಿದ್ರು, ಬಲವಂತದ ಮತಾಂತರಕ್ಕೆ ಪ್ರಯತ್ನಿಸಿದ್ರು ಅಂತ ಹೇಳಲಾಗುತ್ತೆ. ಇಂಥ ಘಟನೆಗಳು ಖಂಡಿತ ಸಮುದಾಯಗಳ ನಡುವೆ ಕಹಿ ಉಂಟು ಮಾಡಿದು.
ಹ್ಮ್
ಆದರೆ ಇದು ಆ ಕಾಲದ ನಿರಂತರ ಸ್ಥಿತಿ ಆಗಿರಲಿಲ್ಲ. ಹೆಚ್ಚಿನ ಜನ ಹಳ್ಳಿಗಳಲ್ಲಿ ತಮ್ಮ ಪಾಡಿಗೆ ತಾವು ಸೌಹಾರ್ದದಿಂದಲೇ ಇದ್ರು.
ಅಂದ್ರೆ ಕೋಮುವಾದ ಒಂದು ರಾಜಕೀಯ ಅಸ್ತ್ರವಾಗಿ ಸ್ಪಷ್ಟವಾಗಿ ಕಾಣಿಸ್ಕೊಂಡಿದ್ದು ಆಧುನಿಕ ಕಾಲದಲ್ಲಿ, ಮುಖ್ಯವಾಗಿ ಬ್ರಿಟಿಷರ ಕಾಲದಲ್ಲಿ ಅಂತ ಹೇಳ್ಬೋದಾ?
ಬಹುಮಟ್ಟಿಗೆ ಹೌದು. ಹತ್ತೊಂಬತ್ತನೇ ಶತಮಾನದ ಕೊನೆಯಲ್ಲಿ ರಾಷ್ಟ್ರೀಯತೆಯ ಭಾವನೆ ಬೆಳೀತಿದ್ದ ಹಾಗೇನೆ ಕೋಮುವಾದವೂ ತಲೆ ಎತ್ತಿತು. ಒಂದು ಕಡೆ ಆರ್ಯ ಸಮಾಜದ ಶುದ್ಧಿ ಚಳುವಳಿ ಇರಬಹುದು.
ಅಂದ್ರೆ ಬೇರೆ ಧರ್ಮಕ್ಕೆ ಹೋದವರನ್ನ ವಾಪಸ್ ಹಿಂದೂ ಧರ್ಮಕ್ಕೆ ತರೋ ಪ್ರಯತ್ನ.
ಹೌದು, ಅಥವಾ ಗೋರಕ್ಷಣೆಯ ಹೆಸರಲ್ಲಿ ನಡೆದ ಗಲಭೆಗಳು. ಇಂಥ ಹಿಂದೂ ಪುನರುಜ್ಜೀವನ ಚಳುವಳಿಗಳು ನಡೆದವು.
ಹಾಗೆಯೇ ಮುಸ್ಲಿಂ ಸಮುದಾಯದಲ್ಲೂ ಇತ್ತ ಇಂಥ ಚಳವಳಿಗಳು?
ಇದ್ವು. ಉದಾಹರಣೆಗೆ ಬಂಗಾಳದಲ್ಲಿ ಹಾಜಿ ಶರಿಯತುಲ್ಲಾ ಅವರ ಫರಾಯಿಜಿ ಚಳುವಳಿ. ಅದರುದ್ದೇಶ ಬಂಗಾಳಿ ಮುಸ್ಲಿಮರನ್ನ ಇಸ್ಲಾಂನ ನಿಜವಾದ ದಾರಿಗೆ ತರೋದು ಅಂತ.
ಹ್ಮ್
ಆಮೇಲೆ ಸರ್ ಸೈಯದ್ ಅಹಮದ್ ಖಾನ್ ಅವರಂತಹ ಸುಧಾರಣಾವಾದಿಗಳು ವೈಜ್ಞಾನಿಕ ಶಿಕ್ಷಣಕ್ಕೆ ಒತ್ತು ಕೊಟ್ಟರೂ ರಾಜಕೀಯವಾಗಿ ಭಾರತೀಯ ಮುಸ್ಲಿಮರನ್ನ ಹಿಂದೂಗಳಿಗಿಂತ ಬೇರೆ ಹಿತಾಸಕ್ತಿಗಳನ್ನ ಹೊಂದಿರೋ ಒಂದು ಪ್ರತ್ಯೇಕ ಸಮುದಾಯ, ಅಂದ್ರೆ ಕೌಮ್ ಅಂತ ಬಿಂಬಿಸೋಕ್ ಶುರು ಮಾಡಿದ್ರು.
ಓ
ಇದು ಮುಂದೆ ಹತ್ತೊಂಬತ್ತು ನೂರ ಆರರಲ್ಲಿ ಅಖಿಲ ಭಾರತ ಮುಸ್ಲಿಂ ಲೀಗ್ನ ಸ್ಥಾಪನೆಗೆ ದಾರಿ ಮಾಡಿಕೊಡ್ತು. ಅದರ ಒಂದು ಮುಖ್ಯ ಉದ್ದೇಶ ಮುಸ್ಲಿಂ ಬುದ್ಧಿಜೀವಿಗಳು ಕಾಂಗ್ರೆಸ್ ಸೇರದ ಹಾಗೆ ತಡೆಯೋದಾಗಿತ್ತು.
ಇದೇ ಹೊತ್ತಿಗೆ ಹಿಂದೂ ಕೋಮುವಾದವೂ ಬೆಳೀತಾ ಇತ್ತಲ್ವೇ?
ಖಂಡಿತ. ಹಿಂದಿ ಭಾಷೆಯನ್ನ ಹಿಂದೂಗಳ ಭಾಷೆ, ಉರ್ದು ಮುಸ್ಲಿಮರ ಭಾಷೆ ಅಂತ ಬಿಂಬಿಸೋ ಪ್ರಯತ್ನ ನಡೀತು. ಗೋಹತ್ಯೆ ವಿರೋಧಿ ಚಳುವಳಿಗಳು ನಡೆದವು. ಪಂಜಾಬ್ ಹಿಂದೂ ಸಭಾ, ಅಖಿಲ ಭಾರತ ಹಿಂದೂ ಮಹಾಸಭಾ ದಂಥ ಸಂಘಟನೆಗಳು ಸ್ಥಾಪನೆಯಾದವು.
ಹ್ಮ್.
ನಂತರ ಮುಸ್ಲಿಮರಲ್ಲಿ ತನ್ಜೀಮ್ ಸಂಘಟನೆ ಮತ್ತು ತಬ್ಲೀಗ್ ಧರ್ಮ ಪ್ರಚಾರ ಚಳುವಳಿಗಳು ನಡೆದರೆ ಹಿಂದೂಗಳಲ್ಲಿ ಶುದ್ಧಿ ಮುಂದುವರಿಯಿತು. ಈ ಚಳುವಳಿಗಳು ಧಾರ್ಮಿಕ ಗುರುತನ್ನ ಬಲಪಡಿಸಿತು ನಿಜ, ಆದರೆ ಕೆಲವೊಮ್ಮೆ ಕೋಮುವಾದಿ ರಾಜಕೀಯಕ್ಕೆ ದಾರಿ ಮಾಡಿಕೊಟ್ಟು.
ಲಾಲಾ ಲಜಪತ್ ರಾಯ್, ಮಾಳವೀಯ, ಜಿನ್ನಾ ಇಂತಹ ನಾಯಕರು ಕೂಡ.
ಹೌದು, ಅವರಂತಹ ನಾಯಕರು ಕೂಡ ಕಾಲಕ್ರಮೇಣ ಹೆಚ್ಚು ಕೋಮುವಾದಿ ನಿಲುವುಗಳನ್ನು ತಗೊಂಡ್ರು.
ಮತ್ತೆ ಬ್ರಿಟಿಷರ ಪಾತ್ರಕ್ಕೆ ಬಂದ್ರೆ ಬಂಗಾಳ ವಿಭಜನೆ ಹತ್ತೊಂಬತ್ನೂರ ಐದು, ಮಾರ್ಲೆ ಮಿಂಟೋ ಸುಧಾರಣೆಗಳು ಹತ್ತೊಂಬತ್ನೂರ ಒಂಬತ್ತು, ಆಮೇಲೆ ಕೋಮು ಪ್ರಶಸ್ತಿ ಕಮ್ಯೂನಲ್ ಅವಾರ್ಡ್ ಹತ್ತೊಂಬತ್ನೂರ ಮೂವತ್ತೆರಡು.
ಹೌದು, ಆ ಕೋಮು ಪ್ರಶಸ್ತಿಯಲ್ಲಿ ದಲಿತರಿಗೂ ಪ್ರತ್ಯೇಕ ಚುನಾವಣಾ ಕ್ಷೇತ್ರ ಕೊಡೋ ಪ್ರಸ್ತಾಪ ಇತ್ತು. ಇದೆಲ್ಲವೂ ಈ ವಿಭಜನೆಯನ್ನ ಇನ್ನೂ ತೀವ್ರಗೊಳಿಸಿತು.
ಹ್ಮ್
ಇದರ ನಂತರ ಬರೋದೇ ಉಗ್ರಗಾಮಿ ಹಂತ. ಇಲ್ಲಿ ಭಯ ಮತ್ತು ದ್ವೇಷದ ಆಧಾರದ ಮೇಲೆ ಪ್ರತ್ಯೇಕ ರಾಷ್ಟ್ರದ ಬೇಡಿಕೆ ಬಲವಾಯಿತು. ಮಾತು, ಭಾಷೆ, ಕೃತ್ಯಗಳಲ್ಲಿ ಹಿಂಸೆ ಹೆಚ್ಚಾಯಿತು.
ನೈನ್ಟೀನ್ ಥರ್ಟಿ ಸೆವೆನ್ರ ನಂತರ ಪರಿಸ್ಥಿತಿ ಇನ್ನೂ ಬಿಗಡಾಯಿಸಿತು ಅಂತ ಅನ್ಸತ್ತೆ.
ಹೌದು, ಮುಸ್ಲಿಂ ಲೀಗ್ ಮತ್ತು ಹಿಂದೂ ಮಹಾಸಭಾ ಇನ್ನೂ ಆಕ್ರಮಣಕಾರಿ ನಿಲುವು ತಗೊಂಡ್ವು. ನಗರ ಪ್ರದೇಶಗಳ ಕೆಳಮಧ್ಯಮ ವರ್ಗದ ಜನರಲ್ಲಿ ಕೋಮುವಾದಿ ರಾಜಕೀಯಕ್ಕೆ ಬೆಂಬಲ ಜಾಸ್ತಿಯಾಯಿತು.
ಇದೇ ಹಂತದಲ್ಲೇ ಅಲ್ವಾ ಜಿನ್ನಾ ಅವರು ಬ್ರಿಟಿಷರು ಹೋದ್ಮೇಲೆ ಹಿಂದೂ ಪ್ರಾಬಲ್ಯದ ಕಾಂಗ್ರೆಸ್ ಕೆಳಗೆ ಮುಸ್ಲಿಂರಿಗೆ ನ್ಯಾಯ ಸಿಗಲ್ಲ, ಹಾಗಾಗಿ ಪ್ರತ್ಯೇಕ ಪಾಕಿಸ್ತಾನವೇ ಬೇಕು ಅಂತ ವಾದಿಸೋಕ್ ಶುರು ಮಾಡಿದ್ದು.
ಹೌದು, ಅದೇ ಸಮಯದಲ್ಲಿ ಹಿಂದೂ ಮಹಾಸಭಾ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ಎಸ್ಎಸ್ ಕೂಡ ತಮ್ಮ ನಿಲುವುಗಳನ್ನ ಗಟ್ಟಿ ಮಾಡಿಕೊಂಡವು. ಭಾರತದಲ್ಲಿರೋ ಹಿಂದೂಯೇತರರು ಹಿಂದೂ ಸಂಸ್ಕೃತಿ ಮತ್ತು ಭಾಷೆಯನ್ನ ಅಳವಡಿಸಿಕೊಳ್ಬೇಕು, ಹಿಂದೂ ಧರ್ಮವನ್ನ ಗೌರವಿಸಬೇಕು ಅಂತ ಒತ್ತಾಯಿಸಿತು.
ಅಂದ್ರೆ ಹಿಂದೂಗಳು ಮತ್ತು ಮುಸ್ಲಿಮರು ಬೇರೆ ಬೇರೆ ಹಿತಾಸಕ್ತಿಗಳನ್ನ ಹೊಂದಿರೋ ಪ್ರತ್ಯೇಕ ರಾಜಕೀಯ ಗುಂಪುಗಳು ಅನ್ನೋ ವಾದವನ್ನ ಎರಡೂ ಕಡೆಯವರು ಮಂಡಿಸಿದ್ರು.
ಹೌದು, ಈ ಪರಸ್ಪರ ವಿರುದ್ಧವಾದ ನಿಲುವುಗಳೇ ಕೊನೆಗೆ ದೇಶದ ವಿಭಜನೆಯ ದುರಂತಕ್ಕೆ ಕಾರಣವಾದದ್ದು.
ಸ್ವಾತಂತ್ರ್ಯ ಬಂತು, ಆದ್ರೆ ಕೋಮುವಾದದ ಸಮಸ್ಯೆ ಮಾತ್ರ ಮುಗಿಯಲಿಲ್ಲ. ಇವತ್ತಿಗೂ ಇದು ನಮ್ಮ ಜಾತ್ಯತೀತ ವ್ಯವಸ್ಥೆಗೆ ಒಂದು ದೊಡ್ಡ ಸವಾಲಾಗೇ ಇದೆ. ಸ್ವಾತಂತ್ರ್ಯದ ನಂತರದ ಕೋಮು ಸಮಸ್ಯೆಗಳಿಗೆ ಕಾರಣಗಳೇನು?
ನಮ್ಮ ಮೂಲಗಳು ಹಲವಾರು ಅಂಶಗಳನ್ನು ಹೇಳ್ತವೆ. ಮೊದಲನೇದಾಗಿ ಆರ್ಥಿಕ ಹಿಂದುಳಿದಿರುವಿಕೆ ಮತ್ತು ಅಭಿವೃದ್ಧಿಯಲ್ಲಿನ ಅಸಮತೋಲನ.
ಹ್ಮ್
ಇದರಿಂದ ಸಮಾಜದಲ್ಲಿ ವರ್ಗಗಳ ನಡುವೆ ಅಂತರ ಹೆಚ್ಚಾಯಿತು. ಸಂಪನ್ಮೂಲಗಳು ಕಡಿಮೆ ಇದ್ದಾಗ ಪೈಪೋಟಿ ಜಾಸ್ತಿಯಾಗತ್ತೆ. ಆಗ ಕೆಲವು ರಾಜಕೀಯ ನಾಯಕರು ಏನ್ಮಾಡ್ತಾರೆ, ತಮ್ಮ ಸಮುದಾಯದ ಬೆಂಬಲ ಗಟ್ಟಿ ಮಾಡ್ಕೊಳ್ಳಕ್ಕೆ ಕೋಮು ಭಾವನೆಗಳನ್ನ ಕೆರಳಿಸ್ತಾರೆ.
ಓ ಓಕೆ.
ತಾವು ಅಧಿಕಾರಕ್ಕೆ ಬಂದ್ರೆ ತಮ್ಮ ಸಮುದಾಯಕ್ಕೆ ಅನುಕೂಲ ಮಾಡ್ತೀವಿ ಅಂತ ಭರವಸೆ ಕೊಡ್ತಾರೆ. ಇದೊಂದು ವಿಷವರ್ತುಲದ ಹಾಗೆ ಮುಂದುವರಿಯುತ್ತೆ.
ಇದರ ಪರಿಣಾಮಗಳಂತೂ ಬಹಳ ವ್ಯಾಪಕವಾಗಿವೆ ಅಲ್ವಾ? ಮತದಾರರು ಕೋಮು ಆಧಾರದ ಮೇಲೆ ವೋಟ್ ಹಾಕ್ತಾರೆ. ಗೆದ್ದ ನಾಯಕರು ಕೆಲವೊಮ್ಮೆ ದೇಶದ ಹಿತಾಸಕ್ತಿಗಿಂತ ತಮ್ಮ ಸಮುದಾಯದ ಹಿತಾಸಕ್ತಿಗೆ ಹೆಚ್ಚು ಒತ್ತು ಕೊಡ್ತಾರೆ.
ಹೌದು, ಇದು ಪ್ರಜಾಪ್ರಭುತ್ವದ ಮೂಲ ಆಶಯಗಳಿಗೆ ವಿರುದ್ಧ. ನಮ್ಮ ಸಂವಿಧಾನದಲ್ಲಿರೋ ಜಾತ್ಯತೀತತೆ, ಧಾರ್ಮಿಕ ಸಹಿಷ್ಣುತೆಯ ಮೌಲ್ಯಗಳಿಗೆ ಇದು ನೇರ ಸವಾಲು.
ದೇಶದ ಏಕತೆಗೂ ಇದು ಅಪಾಯಕಾರಿ.
ಖಂಡಿತ, ದೇಶದ ಏಕತೆ ಮತ್ತು ಸಮಗ್ರತೆಗೆ ದೊಡ್ಡ ಅಪಾಯ. ಸಮಾಜವನ್ನ ಧರ್ಮದ ಆಧಾರದ ಮೇಲೆ ಒಡೆದು ಪರಸ್ಪರ ದ್ವೇಷ ಬಿತ್ತುತ್ತೆ. ಕೋಮು ಗಲಭೆಗಳು ನಡೆದಾಗ ಅಪಾ ಅಪಾರ ಪ್ರಮಾಣದ ಆಸ್ತಿಪಾಸ್ತಿ ನಷ್ಟ, ಅಮೂಲ್ಯವಾದ ಮಾನವ ಜೀವಗಳು ಹೋಗ್ತವೆ.
ದೇಶದ ಆರ್ಥಿಕ ಪ್ರಗತಿಗೂ ಇದು ಅಡ್ಡಿಯಾಗುತ್ತೆ ಅಲ್ವಾ?
ಖಂಡಿತ. ವಿದೇಶಿ ಹೂಡಿಕೆದಾರರು ಸ್ಥಿರತೆ ಇಲ್ಲದ, ಗಲಭೆ ನಡೆಯೋ ಪ್ರದೇಶಗಳಲ್ಲಿ ಹೂಡಿಕೆ ಮಾಡಕ್ಕೆ ಹಿಂದೇಟು ಹಾಕ್ತಾರೆ.
ಅಷ್ಟೇ ಅಲ್ಲ, ದೇಶ ಕಟ್ಟೋ ಕೆಲಸದಲ್ಲಿ ತೊಡಗಬೇಕಾದ ಯುವ ಶಕ್ತಿ ಇಂತಹ ವಿನಾಶಕಾರಿ ಕೆಲಸಗಳಲ್ಲಿ, ಸಿದ್ಧಾಂತಗಳ ಪ್ರಚಾರದಲ್ಲಿ ವ್ಯಯವಾಗುತ್ತೆ. ಸಮಾಜದಲ್ಲಿ ಶಾಂತಿ ಇರಲ್ಲ.
ಹೌದು, ಒಂದು ಸಮುದಾಯದ ವಿರುದ್ಧ ಹಿಂಸೆ ಜಾಸ್ತಿಯಾದಾಗ ಜನ ಸಾಮೂಹಿಕವಾಗಿ ವಲಸೆ ಹೋಗೋದು, ಜೀವ ಉಳಿಸ್ಕೊಳ್ಳೋಕೆ ಓಡಿ ಹೋಗೋದು, ಕಾಲ್ತುಳಿತ ಘಟನೆಗಳು ನಡೀತವೆ. ಉದಾಹರಣೆಗೆ ಎರಡು ಸಾವಿರದ ಹನ್ನೆರಡರಲ್ಲಿ ಬೆಂಗಳೂರಲ್ಲಿ ಈಶಾನ್ಯ ರಾಜ್ಯದ ಜನರ ಬಗ್ಗೆ ಒಂದು ವದಂತಿ ಹರಡಿ ಸಾವಿರಾರು ಜನ ನಗರ ಬಿಟ್ಟು ಹೋದ ಘಟನೆ ನೆನಪಿರ್ಬೋದು.
ಹೌದು ಹೌದು, ನೆನ್ಪಿದೆ.
ಮತ್ತು ಈ ಎಲ್ಲ ಹಿಂಸಾಚಾರಗಳಲ್ಲಿ ನಿಜವಾಗಿ ನರಳೋರು ಯಾರು? ಹೆಚ್ಚಾಗಿ ಬಡವರು. ಅವರು ತಮ್ಮ ಮನೆ, ಆಸ್ತಿ, ಕೆಲಸ, ಕೆಲವೊಮ್ಮೆ ತಮ್ಮ ಪ್ರೀತಿಪಾತ್ರರನ್ನ, ಜೀವವನ್ನೇ ಕಳ್ಕೋತಾರೆ.
ಇದು ಮಾನವ ಹಕ್ಕುಗಳ ದೊಡ್ಡ ಉಲ್ಲಂಘನೆ.
ಘೋರ ಉಲ್ಲಂಘನೆ. ಮಕ್ಕಳು ಅನಾಥರಾಗ್ತಾರೆ. ಭಾರತ ಇಂಥ ಎಷ್ಟೋ ಭೀಕರ ಘಟನೆಗಳನ್ನು ನೋಡಿದೆ. ಹತ್ತೊಂಬತ್ತು ನೂರ ನಲವತ್ತೇಳರ ವಿಭಜನೆಯ ಹಿಂಸೆ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಸಿಖ್ ವಿರೋಧಿ ದಂಗೆಗಳು.
ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಕಾಶ್ಮೀರಿ ಪಂಡಿತರ ವಲಸೆ.
ಹೌದು, ಹತ್ತೊಂಬತ್ತು ನೂರ ತೊಂಬತ್ತೆರಡರ ಬಾಬ್ರಿ ಮಸೀದಿ ಧ್ವಂಸ, ಆಮೇಲಿನ ಗಲಭೆಗಳು, ಎರಡು ಸಾವಿರದ ಎರಡರ ಗುಜರಾತ್ ಗಲಭೆಗಳು, ಎರಡು ಸಾವಿರದ ಹದಿಮೂರರ ಮುಜಫರ್ನಗರ ಗಲಭೆಗಳು, ಎರಡು ಸಾವಿರದ ಇಪ್ಪತ್ತರ ದೆಹಲಿ ಗಲಭೆಗಳು, ಹೀಗೆ ಪಟ್ಟಿ ಮಾಡ್ತಾ ಹೋಗ್ಬೋದು.
ಇತ್ತೀಚಿನ ದಿನಗಳಲ್ಲೂ ಸಹ ನಮ್ಮ ಮೂಲಗಳು ಹೇಳೋ ಹಾಗೆ ಲವ್ ಜಿಹಾದ್ ಅಂತ ಕರೆಯೋ ಅಂತರಧರ್ಮೀಯ ಮದುವೆಗಳ ಬಗ್ಗೆ ವಿವಾದಗಳು, ಗೋಮಾಂಸ ಸೇವನೆ ಹೆಸರಲ್ಲಿ ನಡೆಯೋ ಹಲ್ಲೆಗಳು.
ಹೌದು, ಘರ್ ವಾಪ್ಸಿ ಕಾರ್ಯಕ್ರಮಗಳು, ಯುವಕರಲ್ಲಿ ಹೆಚ್ಚುತ್ತಿರುವ ಧಾರ್ಮಿಕ ಮೂಲಭೂತವಾದ ಕಾಶ್ಮೀರದಲ್ಲಿರಬಹುದು ಅಥವಾ ಐಸಿಸ್ನಂತಹ ಸಂಘಟನೆಗಳ ಪ್ರಭಾವ ಇರಬಹುದು, ಇವೆಲ್ಲವೂ ಕೋಮುವಾದದ ಇವತ್ತಿನ ಮುಖಗಳೇ.
ಹಾಗಾದ್ರೆ ಈ ವಿಷವರ್ತುಲದಿಂದ ಹೊರಗೆ ಬರೋದು ಹೇಗೆ? ಕೋಮುವಾದವನ್ನ ತಡೆಯೋಕೆ ಏನ್ ಮಾಡಬಹುದು? ನಮ್ಮ ಮೂಲಗಳು ಕೆಲವು ದಾರಿಗಳನ್ನ ತೋರಿಸ್ತಾವೆ ಅಲ್ವಾ?
ಹೌದು, ಒಂದು ಬಹುಮುಖಿ ಪ್ರಯತ್ನ ಬೇಕು. ರಾಜಕೀಯ, ಸಾಮಾಜಿಕ, ಆರ್ಥಿಕ ಮತ್ತು ಕಾನೂನು ಕ್ರಮಗಳು ಎಲ್ಲವೂ ಸೇರ್ಬೇಕು.
ರಾಜಕೀಯವಾಗಿ ಏನ್ ಮಾಡಬಹುದು?
ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ಹೇಳಿದ ಹಾಗೆ ಧರ್ಮವನ್ನ ರಾಜಕೀಯ ಲಾಭಕ್ಕೆ ಬಳಸೋದನ್ನ ಕಟ್ಟುನಿಟ್ಟಾಗಿ ತಡಿಬೇಕು. ಚುನಾವಣಾ ಆಯೋಗ ಈ ಬಗ್ಗೆ ಹೆಚ್ಚು ಜಾಗರೂಕವಾಗಿರಬೇಕು.
ಹ್ಮ್
ಗಲಭೆ ನಡೆಯಬಹುದಾದ ಸೂಕ್ಷ್ಮ ಪ್ರದೇಶಗಳನ್ನು ಗುರುತಿಸಿ ಅಲ್ಲಿ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು. ದೆಹಲಿ ಪೊಲೀಸರು ಹಬ್ಬಗಳ ಟೈಮಲ್ಲಿ ಡ್ರೋನ್ ಬಳಸಿ ನಿಗಾ ಇಟ್ಟಿದ್ದು ಒಂದು ಒಳ್ಳೆಯ ಉದಾಹರಣೆ.
ಮಾಧ್ಯಮಗಳ ಪಾತ್ರ?
ಮಾಧ್ಯಮಗಳು, ಸಿನಿಮಾಗಳು, ಬೇರೆ ಸಾಂಸ್ಕೃತಿಕ ಮಾಧ್ಯಮಗಳು ಶಾಂತಿ, ಸೌಹಾರ್ದತೆಯನ್ನ ಬೆಳೆಸೋದ್ರಲ್ಲಿ ದೊಡ್ಡ ಪಾತ್ರ ವಹಿಸಬಹುದು. ಸಾಮಾಜಿಕ ಮಾಧ್ಯಮಗಳಲ್ಲಿ ದ್ವೇಷ ಹರಡೋ, ಹಿಂಸೆಗೆ ಪ್ರೋತ್ಸಾಹನೆ ಕೊಡೋ ಕಂಟೆಂಟನ್ನ ಬೇಗ ಪತ್ತೆ ಹಚ್ಚಿ ತೆಗೆಯೋ ವ್ಯವಸ್ಥೆ ಇನ್ನೂ ಬಲವಾಗಬೇಕು.
ಸಾಮಾಜಿಕ ಮಟ್ಟದಲ್ಲಿ ಏನ್ ಮಾಡ್ಬೇಕು?
ಇಲ್ಲಿ ಶಿಕ್ಷಣದ ಪಾತ್ರ ಬಹಳ ಮುಖ್ಯ.
ಶಾಲಾ ಪಠ್ಯಕ್ರಮಗಳಲ್ಲಿ ಜಾತ್ಯತೀತ ಮೌಲ್ಯಗಳು, ಎಲ್ಲಾ ಧರ್ಮಗಳನ್ನ ಗೌರವಿಸೋ ಮನೋಭಾವ, ಸಹೋದರತ್ವ ಇದನ್ನೆಲ್ಲ ಬೆಳೆಸೋ ಪಾಠಗಳಿರಬೇಕು.
ಹ್ಮ್ ಇತಿಹಾಸವನ್ನ.
ಇತಿಹಾಸವನ್ನ ವಸ್ತುನಿಷ್ಠವಾಗಿ, ಯಾವುದೇ ಕೋಮು ಬಣ್ಣ ಇಲ್ದೇ ಹೇಳ್ಕೊಡ್ಬೇಕು. ಧಾರ್ಮಿಕ ಮುಖಂಡರು ಧರ್ಮದ ನಿಜವಾದ ಸಾರ ಏನಿದೆ, ಶಾಂತಿ, ಪ್ರೀತಿ, ಕರುಣೆ, ಅದನ್ನ ಬೋಧಿಸಬೇಕು. ಸಾಮಾನ್ಯ ಜನರಲ್ಲಿ ಕೋಮುವಾದದ ಅಪಾಯಗಳ ಬಗ್ಗೆ ಜಾಗೃತಿ ಮೂಡಿಸಬೇಕು.
ಇನ್ನು ಆರ್ಥಿಕ ಅಂಶಗಳು. ಬಡತನಕ್ಕೂ ಕೋಮುವಾದಕ್ಕೂ ಲಿಂಕ್ ಇದೆ ಅಂದ್ರಿ.
ಹೌದು, ಬಡತನ, ನಿರುದ್ಯೋಗ, ಅನಕ್ಷರತೆ ಇವು ಜನರನ್ನ ಹತಾಶರನ್ನಾಗಿ ಮಾಡ್ತವೆ. ಆ ಸ್ಥಿತಿಯಲ್ಲಿ ಅವರನ್ನ ಕೋಮುವಾದದಂತಹ ದ್ವೇಷದ ರಾಜಕಾರಣಕ್ಕೆ ಸೆಳೆಯೋದು ಸುಲಭ.
ಹೌದು, ನಿಜ.
ಹಾಗಾಗಿ ಬಡತನ ನಿವಾರಣೆ, ಎಲ್ಲರಿಗೂ ಸಮಾನವಾದ ಶೈಕ್ಷಣಿಕ ಮತ್ತು ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡೋದು ಬಹಳ ಮುಖ್ಯ. ವಿಶೇಷವಾಗಿ ಮುಸ್ಲಿಮರಂತಹ ಅಲ್ಪಸಂಖ್ಯಾತ ಸಮುದಾಯಗಳಲ್ಲಿ ಶೈಕ್ಷಣಿಕ ಮತ್ತು ಆರ್ಥಿಕ ಹಿಂದುಳಿದಿರುವಿಕೆಯನ್ನ ಸರಿಪಡಿಸೋಕೆ ಪ್ರಾಮಾಣಿಕ ಪ್ರಯತ್ನ ನಡಿಬೇಕು.
ಸಾಚಾರ್ ಸಮಿತಿ ವರದಿ ಈ ಬಗ್ಗೆ ಹೇಳಿತ್ತಲ್ವಾ?
ಹೌದು, ಸಾಚಾರ್ ಸಮಿತಿ ವರದಿ ಕೆಲವು ಶಿಫಾರಸುಗಳನ್ನು ಮಾಡಿತ್ತು. ಉದಾಹರಣೆಗೆ ಸಮಾನ ಅವಕಾಶ ಆಯೋಗ, ಈಕ್ವಲ್ ಆಪರ್ಚುನಿಟಿ ಕಮಿಷನ್ ಸ್ಥಾಪಿಸೋದು. ಇಂಥ ಕ್ರಮಗಳು ಅವರಲ್ಲಿರೋ ಅಭದ್ರತೆಯ ಭಾವನೆಯನ್ನ ಕಡಿಮೆ ಮಾಡಿ ಮುಖ್ಯವಾಹಿನಿಯಲ್ಲಿ ಸೇರೋಕೆ ಸಹಾಯ ಮಾಡುತ್ತೆ.
ಹ್ಮ್
ಕಾನೂನು ಮತ್ತು ಆಡಳಿತದ ಸುಧಾರಣೆಗಳು ಬೇಕು ಅಲ್ವಾ?
ಖಂಡಿತ. ಕೋಮು ಗಲಭೆಗಳನ್ನ ತಡೆಯೋಕೆ, ನಡೆದಾಗ ಕಠಿಣ ಕ್ರಮ ತಗೊಳ್ಳೋಕೆ ಪೊಲೀಸ್ ವ್ಯವಸ್ಥೆ ಸುಧಾರಣೆಯಾಗ್ಬೇಕು. ಪೊಲೀಸ್ ಫೋರ್ಸ್ನಲ್ಲಿ ಅಲ್ಪಸಂಖ್ಯಾತರು ಸೇರಿದಂತೆ ಎಲ್ಲಾ ಸಮುದಾಯದವರಿಗೂ ಪ್ರಾತಿನಿಧ್ಯ ಹೆಚ್ಚಬೇಕು.
ಹ್ಮ್
ಗಲಭೆ ಕೇಸ್ಗಳ ವಿಚಾರಣೆ ಬೇಗ ನಡೆದು ಅಪರಾಧಿಗಳಿಗೆ ಶಿಕ್ಷೆ ಆಗ್ಬೇಕು. ಆಗ ಕಾನೂನಿನ ಮೇಲೆ ಜನರಿಗೆ ನಂಬಿಕೆ ಬರುತ್ತೆ. ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಕೋಮುವಾದ ಅನ್ನೋದು ಭಾರತದ ಸಮಾಜದಲ್ಲಿ, ರಾಜಕೀಯದಲ್ಲಿ, ಆರ್ಥಿಕತೆಯಲ್ಲಿ, ಇತಿಹಾಸದಲ್ಲಿ ಎಲ್ಲ ಕಡೆ ಆಳವಾಗಿ ಬೇರು ಬಿಟ್ಟಿರೋ ಒಂದು ಬಹಳ ಜಟಿಲವಾದ ಸಮಸ್ಯೆ.
ಹೌದು.
ಇದು ಬರೀ ಸಣ್ಣ ಪುಟ್ಟ ತಾರತಮ್ಯದಿಂದ ಹಿಡಿದು ಭಯಾನಕ ಹಿಂಸಾಚಾರದವರೆಗೆ ಬೇರೆ ಬೇರೆ ರೂಪಗಳಲ್ಲಿ ಕಾಣಿಸ್ಕೊಳ್ತಾ ನಮ್ಮ ದೇಶದ ಬಹುತ್ವಕ್ಕೆ, ಸೌಹಾರ್ದತೆಗೆ ಒಂದು ದೊಡ್ಡ ಅಪಾಯವಾಗಿ ಪರಿಣಮಿಸಿದೆ.
ನಿಜಕ್ಕೂ ಇದನ್ನ ಎದುರಿಸೋಕೆ ಬರೀ ಕಾನೂನುಗಳಿಂದ ಸಾಧ್ಯವಿಲ್ಲ. ರಾಜಕೀಯ ಇಚ್ಛಾಶಕ್ತಿ ಬೇಕು, ಸಾಮಾಜಿಕ ಜಾಗೃತಿ ಬೇಕು, ಆರ್ಥಿಕ ನ್ಯಾಯ ಬೇಕು, ಮೌಲ್ಯಗಳನ್ನ ಕಲಿಸೋ ಶಿಕ್ಷಣ ಬೇಕು, ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿಯುತ ನಡವಳಿಕೆ, ಇವೆಲ್ಲವೂ ಬೇಕು.
ಹ್ಮ್
ಮಹಾತ್ಮ ಗಾಂಧೀಜಿಯವರ ಒಂದು ಮಾತನ್ನ ಇಲ್ಲಿ ನೆನಪಿಸ್ಕೋಬೋದು. ಅವ್ರು ಹೇಳ್ತಿದ್ರು, ಪ್ರತಿಯೊಬ್ಬರೂ ತಮ್ಮ ತಮ್ಮ ಧರ್ಮದ ಉತ್ತಮ ಅನುಯಾಯಿಗಳಾಗಬೇಕು, ಆಗಲೇ ಸಾಮರಸ್ಯ ಸಾಧ್ಯ ಅಂತ.
ಅಂದ್ರೆ?
ಅಂದ್ರೆ ಒಬ್ಬ ಹಿಂದೂ ಉತ್ತಮ ಹಿಂದೂ ಆಗ್ಬೇಕು, ಒಬ್ಬ ಮುಸಲ್ಮಾನ್ ಉತ್ತಮ ಮುಸಲ್ಮಾನ್ ಆಗ್ಬೇಕು, ಒಬ್ಬ ಕ್ರಿಶ್ಚಿಯನ್ ಉತ್ತಮ ಕ್ರಿಶ್ಚಿಯನ್ ಆಗ್ಬೇಕು. ಧರ್ಮದ ನಿಜವಾದ ಅರ್ಥವನ್ನ ನಾವು ಅರ್ಥ ಮಾಡ್ಕೊಂಡ್ರೆ ದ್ವೇಷಕ್ಕೆ ಜಾಗನೇ ಇರಲ್ಲ.
ಬಹಳ ಸೂಕ್ತವಾದ ಮಾತು. ನಮ್ಮ ಕೇಳುಗರಿಗೆ ಕೊನೆಯದಾಗಿ ಒಂದು ಚಿಂತನೆಯನ್ನ ಬಿಟ್ಟು ಹೋಗೋಣ ಅಂತ ಅನ್ಸುತ್ತೆ. ಕೋಮು ಗುರುತುಗಳು ನಮ್ಮ ಸಮಾಜದಲ್ಲಿ ಇಷ್ಟೊಂದು ಆಳವಾಗಿ ಬೇರೂರಿರುವಾಗ ಮತ್ತು ರಾಜಕೀಯ ಲಾಭಕ್ಕಾಗಿ ಅವುಗಳನ್ನ ನಿರಂತರವಾಗಿ ಬಳಸ್ಕೊಳ್ತಿರುವಾಗ, ಕೇವಲ ಸರ್ಕಾರದ ಅಥವಾ ಸಂಸ್ಥೆಗಳ ಕ್ರಮಗಳನ್ನಷ್ಟೇ ಅವಲಂಬಿಸದೆ ವೈಯಕ್ತಿಕ ಮಟ್ಟದಲ್ಲಿ ನಮ್ಮ ನಿಮ್ಮ ನಡುವೆ ನಿಜವಾದ ಸೌಹಾರ್ದತೆಯನ್ನ, ಪರಸ್ಪರ ನಂಬಿಕೆಯನ್ನ ಬೆಳೆಸೋಕೆ ಅತ್ಯಂತ ಮುಖ್ಯವಾದ ಒಂದು ಹೆಜ್ಜೆ ಅಥವಾ ಒಂದು ದೃಷ್ಟಿಕೋನ ಬದಲಾವಣೆ ಯಾವುದಿರಬಹುದು? ಇದರ ಬಗ್ಗೆ ಯೋಚಿಸಿ ಮತ್ತೊಂದು ವಿಷಯದ ಆಳವಾದ ವಿಶ್ಲೇಷಣೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗೋಣ.